ಕರ್ನಾಟಕ ಸರ್ಕಾರದಿಂದ ಆರಂಭಗೊಂಡಿರುವಂತಹ ಈ ಒಂದು ಆರ್ಥಿಕ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಗಣತಿದಾರರು ನಿಮ್ಮ ಮನೆಗೆ ಬಾಗಿಲಿಗೆ ಬಂದಂಥ ಸಂದರ್ಭದಲ್ಲಿ ಎಲ್ಲ ನಮ್ಮ ಕಲಬುರಗಿ ಜಿಲ್ಲೆಯ ಅಥವಾ ನಾಡಿನ ಎಲ್ಲ ನಮ್ಮ ಪಂಚಮಸಾಲಿಗಳು ಈ ಭಾಗದ ದೀಕ್ಷಿತ ಪಂಚಮಸಾಲಿಗಳು ತಾವೆಲ್ಲರೂ ಸಹ ಜಾತಿ ಗಣತಿಯಲ್ಲಿ ಲಿಂಗಾಯತ ಸಾಲಿ ಮತ್ತು ಅದರ ಕೋಡು ಎ ಜೀರೋ ಏಟ್ ಸಿಕ್ಸ್ ಏಟ್ ಅಂತೇಳಿ ನಮೂದಿಸಬೇಕು ಅಂತೇಳಿ ಮೂಲಕವಾಗಿ ಮನವಿ ಮಾಡಲಾಗಿದೆ ನೀವೆಲ್ಲರೂ ಸಹ ನಿಮ್ಮ ನಿಮ್ಮ ಭಾಗದಲ್ಲಿ ಕರಪತ್ರಗಳ ಮೂಲಕ ಸೋಷಿಯಲ್ ಮೀಡಿಯಾದ ಮೂಲಕವಾಗಿ ಎಲ್ಲರೂ ಸಹ ಲಿಂಗಾಯತ ಪಂಚಮಸಾಲಿ ಅಂತೇಳಿ ಮತ್ತು ಕೋಡ್ ಜೀರೋ ಏಟ್ ಸಿಕ್ಸ್ ಏಟ್ ಅಂತೇಳಿ ಬರೆಸ್ಬೇಕು ಅಂತೇಳಿ ತಮ್ಮ ಮನವಿ ಮಾಡಿಕೊಳ್ತೀನಿ ಮತ್ತು ಉದ್ಯೋಗದ ಕಾರಣದಲ್ಲಿ ಭಾಳ ಕೃಷಿ ಮತ್ತು ಕೃಷಿ ಕಾರ್ಮಿಕ ಅಂತೇಳಿ ಬರೆಸ್ಬೇಕು ಅನ್ನೋದನ್ನು ಇವತ್ತು ಆದೇಶ ಮಾಡಲಾಗಿದೆ ಆ ಬಗ್ಗೆ ಇವತ್ತು ಎಲ್ಲ ಕಡೆನೂ ಜಾತಿ ಗಣಿತ ಪ್ರಚಾರ ಸಭೆಗಳನ್ನು ಮಾಡಲಾಗಿದೆ ಆ ಪ್ರಕಾರ ನಿನ್ನೆ ಗುಲ್ಬರ್ಗ ಜಿಲ್ಲೆಯಲ್ಲಿ ಸಮಾಜ ಮಾನ್ಯವರು ಮಾಧ್ಯಮ ಮೂಲಕವಾಗಿ ನಡೀತಾ ಜಾತಿ ಸಾರಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ ಈ ಸಮೀಕ್ಷೆ ಸಮೀಕ್ಷೆಗೇನು ಹೋಗ್ತಾ ಇದಾರೆ ಅವ್ರಿಗೆ ಯಾವ ಸರಿಯಾಗಿ ಆಗ್ತಾ ಇಲ್ಲ ಸಾಕಷ್ಟು ತೊಂದರೆಗಳು ಈಗ ನಾಲ್ಕು ದಿನ ಆಯಿತು ಏನು ಸ್ಪೀಡ್ ನಲ್ಲಿ ಹದಿನೈದು ದಿನ ಕಾಲ ಅವಕಾಶ ಆಯಿತು ಒಂದು ಟೂ ಪರ್ಸೆಂಟ್ ಕೂಡ ಆಗ್ತಾ ಇಲ್ಲ ಈ ಸಮೀಕ್ಷೆ ಕಾರ್ಯದ ಬಗ್ಗೆ ಏನು ಏನ್ ಹೇಳಕ್ಬೇಕ ಯಾವುದೇ ರಾಜ್ಯ ಸರ್ಕಾರಗಳಿಗೆ ಜಾತಿ ಗಣತಿ ಮಾಡುವ ಪರಮ ಅಧಿಕಾರಿ ಇದೆ ಜಾತಿ ಗಣತಿ ಮಾಡುವಂಥ ಅಧಿಕಾರಿಗಳು ಇರೋದು ಸಂವಿಧಾನಬದ್ಧವಾಗಿ ಅದು ಕೇಂದ್ರ ಸರ್ಕಾರಕ್ಕೆ ಮಾತ್ರ ಇದೆ ಆದರೆ ಕರ್ನಾಟಕ ಸರ್ಕಾರ ಎಲ್ಲ ಸಮುದಾಯಗಳ ಹಿತವನ್ನು ಕಾಪಾಡಲಾರ್ದೇನೆ ಅವರ ಒಂದು ಮನವಿಯನ್ನು ಗಮನಕ್ಕೆ ಬರಲಾರ್ದೇನೆ ಏಕಾಏಕಿ ಜಾತಿ ಗಣತಿ ಮಾಡಲಿಕ್ಕೆ ಶುರು ಮಾಡಿದೆ ಆ ಜಾತಿ ಗಣಕ್ಕೆ ಸಮಯ ಭಾಳ ಕಡಿಮೆ ಕೊಟ್ಟಿದೆ ಕೇವಲ ಹದಿನೈದು ದಿನದಲ್ಲಿ ಒಂದೂವರೆ ಕೋಟಿ ಕುಟುಂಬಗಳನ್ನು ಹೆಂಗೆ ಭೇಟಿ ಮಾಡೋದು ಮತ್ತು ಎಲ್ಲ ಡಿಜಿಟಲೀಕರಣ ಮಾಡೋಕ್ಕಾಗ್ತದೆ ಡಿಸ್ಟಲೀಕರಣ ಮಾಡೋ ಸಂದರ್ಭದಲ್ಲಿ ಸರ್ವೆಗಳು ಬಂದಾಗಿ ಎಷ್ಟೋ ಸಂದರ್ಭದಲ್ಲಿ ಆ್ಯಪ್ಗಳ ಸರಿಯಾಗಿ ವರ್ಕ್ ಮಾಡಲಾರ್ದೇ ಜಾತಿ ಗಣತಿಗೆ ಭಾಳ ದೊಡ್ಡ ಅಡೆತಡೆ ಉಂಟಾಗಿದೆ ಇವೇ ಕಾಲ ಮುಚ್ಚಿಲ್ಲ ಎಲ್ಲವನ್ನು ಸರಿ ಮಾಡಿಕೊಂಡು ಇನ್ನಷ್ಟು ಸಮಯಗಳನ್ನು ಕೊಟ್ಟು ವೈಜ್ಞಾನಿಕವಾಗಿ ಮತ್ತು ದತ್ತಾಂಶಗಳ ಕ್ರೋಢೀಕರಣಕ್ಕೆ ಆಧಾರವಾಗಿ ಜಾತಿ ಗಣತೆ ಮಾಡಲಿಕ್ಕೆ ಸರ್ಕಾರ ಮುಂದಾಗಬೇಕಾಗಿದೆ ಈ ಕುರಿತು ಅನೇಕ ಸಮುದಾಯಗಳು ಇವತ್ತು ಹೈಕೋರ್ಟ್ ಮೇಲೆ ಹೇರಿದ್ದಾರೆ ಆದಾಗ ಸರ್ಕಾರ ಹೈಕೋರ್ಟ್ನಲ್ಲಿ ನಾವು ಜಾತಿ ಗಣತೆ ಮಾಡ್ತಿಲ್ಲ ಅಂತ ಅವ್ರು ಹೇಳ್ತಾರೆ ಮತ್ತು ಹೋರಳಾಗಿ ಜಾತಿ ಗಣತಿ ಅಂತ ಅವ್ರು ಹೇಳ್ತಾರೆ ಹೀಗಾಗಿ ಒಟ್ಟಾರೆ ಗೊಂದಲದ ಬೋರ್ಡಾಗಿದೆ ವೈಜ್ಞಾನಿಕವಾಗಿರ್ತಕ್ಕಂಥ ಇದು ಸಮೀಕ್ಷೆ ಆದಾಗ್ಯೂ ಸಹ ಸರ್ಕಾರ ಮಾಡಲೇಬೇಕು ಅಂತ ಹಠ ಮಾಡಿ ಇವತ್ತು ಮಾಡ್ತಿರೋ ಸಂದರ್ಭದಲ್ಲಿ ನಮ್ಮ ಸಮುದಾಯದವರು ಸಂಖ್ಯೆಯನ್ನು ತಿಳ್ಕೊಳ್ಳಿಕ್ಕೋಸ್ಕರವಾಗಿ ಆ ನಿಖರವಾದ ಮಾಹಿತಿ ಕೊಡಲಿಕ್ಕೆ ಇದೊಂದು ಸದುಪಯೋಗ ಪಡಿಸ್ಕೊಡಿ ಅಂತ ನಾನು ಸಲಹೆ ಕೊಡ್ತೀನಿ ಏಳು ಕಾಲ ಮುಂಚಿಲ್ಲ ಮತ್ತು ಹಿಂದೂ ವರ್ಗ ಆಯ್ದವರು ಇದಕ್ಕೆ ಸಮಯಾವಕಾಶವನ್ನು ಹೆಚ್ಚು ವಿಸ್ತರಣೆ ಮಾಡಬೇಕು ಇನ್ನೂ ಭಾಳಷ್ಟು ಕನಿಷ್ಠ ಭಾಳ ಜನ ಏಳು ಅಂದರೆ ಆರು ತಿಂಗಳು ಬೇಕಾಗುತ್ತೆ ಇಡೀ ಕರ್ನಾಟಕದ ಎಲ್ಲ ಕುಟುಂಬಗಳ ಸಂಪೂರ್ಣ ಮಾಹಿತಿಯನ್ನು ಒಂದು ಕುಟುಂಬದ ಮಾಹಿತಿ ಪಡ್ಕೊಳ್ಳಿಕ್ಕೆ ಕನಿಷ್ಠ ಒಂದು ಗಂಟೆ ಬೇಕಾಗುತ್ತೆ ಅಂಥದ್ದು ಇಷ್ಟು ಕಡಿಮೆಯಾದರೂ ಹೆಂಗೆ ಪಡ್ಕೊಳ್ಳೋಕ್ಕೆ ಸಾಧ್ಯವಿದೆ ಹಾಗಾಗಿ ಇನ್ನೂ ಸಹ ಗಣಿತದಾರರಿಗೆ ಭಾಳಷ್ಟು ಒಂದು ಮಾಹಿತಿ ಕೊರತೆ ಇರುತ್ತೆ ಇದನ್ನು ಮುಂದೂಡುವಂಥ ಪ್ರಯತ್ನವನ್ನು ಅಥವಾ ಇನ್ನಷ್ಟು ಕಾಲವನ್ನು ವಿಸ್ತರಣೆ ಮಾಡೋ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ನಾನು ಕರ್ನಾಟಕದ ಇಲ್ಲೂ ಹೋಗಿ ಮನೆ ಈ ಸಂದರ್ಭದಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ನಿಮ್ಮ ಸಮಾಜದ ಅವೇರ್ನೆಸ್ ಮಾಡಿಸ್ತಾ ಇದ್ದೀನಿ ಇದೇ ಸಂದರ್ಭದಲ್ಲಿ ತಮ್ಮನ್ನು ಉಚ್ಚಾಟನೆ ಮಾಡಿರೋಂಥದ್ದು ಯಾವ ಪರಿಣಾಮ ಬೀರ್ತದೆ ಇದಕ್ಕೆ ಇಲ್ಲ ನೋಡಿರಿ ಅದು ಆ ಶಬ್ದವನ್ನು ಹೇಳದೆ ಹೇಳೋವಂಥ ಅಧಿಕಾರಿ ಯಾರಿಗೂ ಇಲ್ಲ ಅದಕ್ಕೆ ಅದು ಒಂದು ಅದು ಅಂತ ಹೇಳೋವಂಥ ಅಧಿಕಾರಿ ಇರತಕ್ಕಂಥದ್ದು ಸೃಷ್ಟಿಕರ್ತ ಪರಮಾತ್ಮನಿಗೆ ನಮ್ಮ ಭಕ್ತರಿಗೆ ಯಾರೋ ನಾಲ್ಕು ಜನ ಕೂತ್ಕೊಂಡು ಏನೋ ಅವರು ಹೇಳಿದಾಗ ಆ ಹೇಳಿಕೆಗಳು ನಮ್ಮ ಸಮಾಜಕ್ಕೆ ಯಾವುದೇ ಸಂಬಂಧವಿಲ್ಲ ನಾವೇ ಅಲ್ಲ ಅದು ಸಂಬಂಧ ಇಲ್ಲೇ ಇಲ್ಲ ಅದು ನಮ್ಮ ಪೀಠ ಸ್ವತಂತ್ರವಾಗಿರ್ತಕ್ಕಂಥದ್ದು ನಾಲ್ಕು ಜನ ಕೂತ್ಕೊಂಡು ಹೇಳಿರ್ತಕ್ಕಂಥ ಹೇಳಿಕೆ ಅದು ಸಮುದಾಯದ ಹೇಳಿಕೆಗಳೆಲ್ಲ